ಹರೇ ಶ್ರೀನಿವಾಸ. ನಾನು belagavi ಯ ಡಾಕ್ಟರ್ ಶ್ರೀ ಶ್ರೀರಂಗ ಜೋಶಿ. ಗಾಯನ ಗಂಗಾ venugram ಯೂಟ್ಯೂಬ್ ಚಾನೆಲ್ ಎಲ್ಲ ವೀಕ್ಷಕರಿಗೆ ನನ್ನ ಸಹಸ್ರ ನಮನಗಳು. ವೀಕ್ಷಕರೇ, ಇಂದು ವಿಶೇಷ ಸಂಭ್ರಮದ ಉತ್ಸವ ಈ ಗಾಯನಗಂಗಾ venugram ಯೂಟ್ಯೂಬ್ ಚಾನೆಲ್ದಲ್ಲಿ. ಮಹಾನ್ ಪಂಡಿತರಾದಂಥ ಶ್ರೀಮಾನ್ ಸಮೀರಾಚಾರ್ ಕೆ ಇವರಿಂದ ಪರಮ ಮಂಗಳ ಗ್ರಂಥ ಭಾಗವತದ ನಾಲ್ಕನೆಯ ಸ್ಕಂಧದ ಶ್ರೀ ಧ್ರುವರಾಜರ ಕಥೆ ಪ್ರವಚನ ಮಾಲಿಕೆಯಲ್ಲಿ.
ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀ ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಜನ್ಮಾದ್ಯಸ್ಯ ಯತೋನ್ವಯಾದಿತರತಶ್ಚಾರ್ದೇಶ ವಿಘ್ನಸ್ವರಾಟ್ ತೇನೇ ಬ್ರಹ್ಮಹೃದಾಯ ಆದಿಕವಯೇ ಮುಹ್ಯಂತಿ ಯಂ ಸೂರಯಃ. ತೇಜೋ ವಾರಿಮೃದಾಂ ಯಥಾ ವಿನಿಮಯೋ ಯತ್ರ ತ್ರಿಸರ್ಗೋ ಮೃಷ ಧಾಮ್ನಾ ಸ್ವೇನ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ ಹರಿ ಓಂ ಹರಿ ಓಂ. ಶ್ರೀಮದ್ಭಾಗವತ ಇಡೀ ಜಗತ್ತಿನಲ್ಲಿ ಜ್ಞಾನ, ಭಕ್ತಿ, ವೈರಾಗ್ಯ ನಮ್ಮ ಜೀವನದಲ್ಲಿ ಹುಟ್ಟಬೇಕು ಅಂತಾದರೆ ಅದು ಕೇವಲ ಶ್ರೀಮದ್ಭಾಗವತದ ಗ್ರಂಥದ ಅವಲೋಕನದಿಂದ. ಶ್ರೀಮದ್ಭಾಗವತದ ಪ್ರಾರಂಭದಲ್ಲಿ ಅನೇಕ ಮಹಾಭಾಗವತದ ಮಹಿಮೆಯನ್ನು ಕೂಡ ನಾವು ಕಾಣುತ್ತೇವೆ. ಅದಾದ ಮೇಲೆ ಯಾವ ಶುಕಾಚಾರ್ಯರು ಪರೀಕ್ಷಿತನಿಗಾಗಿ, ಪರೀಕ್ಷಿತನ ಮೋಕ್ಷಕ್ಕಾಗಿ ಯಾವ ಗ್ರಂಥವನ್ನು ಉಪದೇಶವನ್ನು ಮಾಡಿದರೋ ಆ ಗ್ರಂಥವೇ ಶ್ರೀಮದ್ಭಾಗವತ. ಈ ಶ್ರೀಮದ್ಭಾಗವತ ಪರಮಾತ್ಮನಿಗೆ ಅತಿಯಾದ ಪ್ರೀತ್ಯಾಸ್ಪದವಾದಂತಹ ಗ್ರಂಥ ಅಂತ. ಯಾಕೆ ಅಂತಂದರೆ ಆ ಭಾಗವತ ಎಂಬ ಆ ನುಡಿಯಲ್ಲಿಯೇ ನಾವು ಕೇಳುತ್ತೇವೆ. ಭಾಗವತ, ಯಾವ ಭಾಗವತವನ್ನು ಯಾರು ಅಧ್ಯಯನವನ್ನು ಮಾಡುತ್ತಾರೋ ಅವರನ್ನು ತ ಅಂದರೆ ನನಗೆ ಕೊಡು ಅಂತ ಅರ್ಥ. ಇನ್ನಿತರ ಬೇರೆ ಬೇರೆ ಪುರಾಣಗಳನ್ನು ಯಾರು ಯಾರು ಯಾವ ರೀತಿಯಾಗಿ ಓದುತ್ತಾರೋ ಅವರು ಅದು ಅವರವರ ಭಾಗ. ಆದರೆ ಶ್ರೀಮದ್ಭಾಗವತದ ಭಾಗ ಅದು ನನ್ನ ಭಾಗ, ಹಾಗಂತ ನನಗೆ ಕೊಡುವಂಥ ದೇವರು ಕೇಳ್ತಾನೆ. ಅಂತಹ ಒಂದು ನಿಟ್ಟಿನಲ್ಲಿ ಶ್ರೀಮದ್ಭಾಗವತದ ಮೂರು ಸ್ಕಂದಗಳ ನಿರಂತರವಾಗಿ ಉತ್ತಮವಾದಂತಹ ರೀತಿಯಲ್ಲಿ ಶುಕಾಚಾರ್ಯರು ಪರೀಕ್ಷಿತ ರಾಜನಿಗೆ ಉಪದೇಶವನ್ನು ಮಾಡಿ ನಾಲ್ಕನೇ ಸ್ಕಂದದ ಕೆಲವು ಭಾಗವನ್ನು ಉಪದೇಶವನ್ನು ಮಾಡಿ ಇಲ್ಲಿ ಒಂದು ವಿಷಯವನ್ನು ತಿಳಿಸಿಕೊಳ್ಳುವುದಕ್ಕಾಗಿ ನಾವು ಅದನ್ನು ಆರಿಸಿಕೊಂಡಿದ್ದೇವೆ. ಅದು ಧ್ರುವ ಮಹಾರಾಜನ ಉತ್ತಮವಾದಂತಹ ಕಥೆ. ಕಿಂಚಿತ್ತಾಗಿ ಯಥಾಮತಿಯಾಗಿ ತಿಳಿದುಕೊಳ್ಳುವುದಕ್ಕಾಗಿ ನಾವು ಪ್ರಯತ್ನವನ್ನು ಮಾಡೋಣ. ಉತ್ತಾನಪಾದ ಒಳ್ಳೆ ರಾಜ ಅವನು. ಅವನು ಅವನಿಗೆ ಇಬ್ಬರು ಹೆಂಡಂದಿರು, ಸುನೀತಿ ಮತ್ತು ಸುರುಚಿ ಅಂತ. ಸುನೀತಿಗೆ ಒಬ್ಬ ಮಗ, ಸುರುಚಿಗೆ ಒಬ್ಬ ಮಗ. ಆ ಸುರುಚಿ ಮತ್ತು ಸುನೀತಿ ಇಬ್ಬರೂ ಇರ್ತಾ ಇರುವ ಸಂದರ್ಭ ಸುರುಚಿಗೆ ಬಹಳ ಪ್ರೀತಿ ಮಾಡ್ತಾ ಇದ್ದ ಉತ್ತಾನಪಾದ ರಾಜ, ಸುನೀತಿಗೆ ದೂರ ಇಟ್ಟಿದ್ದ.
ಸುರುಚಿ ಅಂದರೆ ರುಚಿಯಾದಂಥದ್ದನ್ನು ಏನೋ ಆ ಜಗತ್ತಿನಲ್ಲಿ ನಾವು ಬಹಳ ಅದಕ್ಕೆ ಬಹಳ ಬೆಲೆ ಕೊಡ್ತೇವೆ ಅನ್ನೋದಕ್ಕಾಗಿ ಇವನು ಸುರುಚಿಯನ್ನು ಬಹಳ ಪ್ರೀತಿಸ್ತಾ ಇದ್ದ. ಸುನೀತಿ, ನೀತಿ, ಒಳ್ಳೆ ನೀತಿಯನ್ನು ನಾವು ಯಾವಾಗಲೂ ಹತ್ರ ಬರ್ಲಿಕ್ಕೆ ಕೊಡೋದಿಲ್ಲ ಅನ್ನೋದಕ್ಕಾಗಿ ಆ ಸುನೀತಿಯನ್ನು ದೂರವಿಟ್ಟಿದ್ದ. ಅದನ್ನೇ ನಮಗೆ ತಿಳಿಸ್ತಾ ಇದ್ದಾರೆ. ನೀತಿ ನಮಗೆ ಬೇಡ, ರುಚಿ ಮಾತ್ರ ನಮಗೆ ಬೇಕು. ಈ ಕಲಿಯುಗದಲ್ಲಿ ನಮಗೆ ಇದರ ಪ್ರಭಾವ ಬಹಳ ಆಗ್ತಾ ಇದೆ. ನೀತಿ ಬೇಕು, ಯಾವುದೇ ಯುಗವಿರಲಿ, ಆದರೆ ಪರಮಾತ್ಮನಿಗೆ ಹತ್ತಿರವಾಗುವಂತಹ ಆ ನೀತಿ ಯಾವುದೋ ಆ ನೀತಿಯನ್ನು ನಾವು ಬಹಳ ನಮ್ಮ ಜೀವನದಲ್ಲಿ ಮೈಗೂಡಿಸಬೇಕು. ಆದರೆ ಈ ಉತ್ಥಾನಪಾದ ಎಂಬ ರಾಜ ಸುನೀತಿಯನ್ನು ದೂರವಿಟ್ಟಿದ್ದ. ಯಾಕಂದರೆ ಇವನ ಹೆಸರೇ ಉತ್ಥಾನಪಾದ. ಉತ್ಥಾನ ಅಂದರೆ ಮೇಲೆ, ಪಾದ ಅಂದರೆ ಮೇಲೆ, ತನ್ನ ಪಾದ ಮೇಲೆ, ತನ್ನ ತಲೆ ಮಾತ್ರ ಕೆಳಗಿತ್ತು ಅಂತ ಹೀಗೆ. ಹಾಗಾಗಿ ಈ ರೀತಿಯಾಗಿ ನಡೆಸ್ತಾ ಇದ್ದಾನೆ. ಆ ಉತ್ಥಾನಪಾದನ ಕಥೆ ನಮಗೂ ಕೂಡ ಅನ್ವಯಿಸ್ವಾಗ್ತದೆ. ಅದನ್ನೇ ಹೇಳದೆ ನಾನು, ನಮಗೆ ನೀತಿ ಬೇಡ, ರುಚಿ ಮಾತ್ರ ಬೇಕು ಅಂತ. ಹೀಗೆ ಇರುವಂತಹ ಸಂದರ್ಭ ಉತ್ತಾನಪಾದನಿಗೆ ಆ ಸುರುಚಿಯನ್ನು ಎದುರಿಸುವಂತಹ ಧೈರ್ಯವಿರಲಿಲ್ಲ. ಹೀಗೆ ಒಂದು ದಿವಸ ಆ ಸುನೀತಿಯ ಮಗ ಧ್ರುವ ಮಹಾರಾಜ ತಾನು ಉತ್ತಾನಪಾದನ ತೊಡೆಯನ್ನೇರಿ ಕುಳಿತುಕೊಳ್ಳಬೇಕು ಅನ್ನುವ ಅಪೇಕ್ಷೆ ಅವನಿಗಾಗಿದೆ. ಯಾಕೆಂದ್ರೆ ಒಂದು ಕಡೆ ಸುರುಚಿಯ ಮಗನಾದಂಥ ಅವನು ತನ್ನ ಆ ಉತ್ತಾನಪಾದನ ತೊಡೆ ಮೇಲೆ ಕುಳಿತಿದ್ದಾನೆ. ನನ್ನ ತಂದೆ ನನ್ನ ತಂದೆಯ ತೊಡೆ ಮೇಲೆ ನನಗೆ ಎಷ್ಟು ಹಕ್ಕು ಅವನಿಗೂ ಅಷ್ಟೇ ಹಕ್ಕು, ಅವನಿಗೆಷ್ಟು ಸ್ವತಂತ್ರವೋ ಅಷ್ಟು ನನಗೆ ನನಗೂ ಸ್ವತಂತ್ರ ಅಂತ ವಿಚಾರವನ್ನು ಮಾಡದೆ ಅವನು ತನ್ನ ತಂದೆಯ ತೊಡೆಯ ಮೇಲೆ ಏರಿ ಹತ್ತಿ ಕೂಡುವುದಕ್ಕಾಗಿ ಹೊರಟು ನಿಂತ ಧ್ರುವ ಮಹಾರಾಜನಿಗೆ ಕೂಗ್ತಾಳೆ ಸುರುಚಿ, ಬೇಡ, ಹತ್ತಬೇಡ ಅಂತ ಹೇಳಿದ್ಲು. ನಿನ್ನ ತಂದೆಯ ತೊಡೆಯನ್ನೇರಿ ನೀನು ಕುಳಿತುಕೊಳ್ಳಬೇಕು ಅಂತಾದರೆ ನೀನು ಕಾಡಿಗೆ ಹೋಗಿ ತಪಶ್ಚರ್ಯವನ್ನು ಮಾಡಿಕೊಂಡು ಬಾ ಅಂತ ಅನೇಕ ರೀತಿಯಾಗಿ ಅವನಿಗೆ ಅವಮಾನವನ್ನು ಮಾಡ್ತಾಳೆ. ಅವಮಾನವನ್ನು ಮಾಡಿ ಸಹಿಸಲಾರದೆ ಆ ಅವಮಾನವನ್ನು ಪುಟ್ಟದಾದ ಆ ಮಗು ಆ ನೇರವಾಗಿ ತನ್ನ ತಾಯಿ ಹತ್ರ ಬರ್ತಾ ಇದ್ದಾನೆ. ಬರುವ ಆ ಅಳುವುದನ್ನು ತನ್ನ ಮಗನನ್ನು ಕಂಡ ಆ ಸುನೀತಿಗೆ ಬಹಳ ಮನಸ್ಸಿಗೆ ದುಃಖವಾಯಿತು. ಏನು ಆ ತನ್ನ ಮಗನ ಕಣ್ಣಲ್ಲಿ ಬರುವಂತಹ ನೀರನ್ನು ಯಾವ ರೀತಿಯಾಗಿ ನಾನು ತಪ್ಪಿಸಬೇಕು ಅಂತ ಅನ್ನುವ ಬಗೆಯೇ ತಾನು ತಿಳಿದುಕೊಳ್ಳುತ್ತಾ ಇದ್ದಾಳೆ. ಆದರೆ ಮಗು ಅಳತಾ ಬರೋದನ್ನು ನೋಡಿ ಏನಾಯಿತು ಅನ್ನುವ ಕೇಳುವಷ್ಟು ಕೂಡ ಅವಳಿಗಿಲ್ಲ, ಅಷ್ಟು ದುಃಖವಾಗಿದೆ ಆ ಸುನೀತಿಗೆ. ಆದರೆ ಆ ಧ್ರುವನೂ ಹೇಳಿಲ್ಲ, ತನ್ನ ತಾಯಿಯನ್ನೂ ಕೇಳಿಲ್ಲ. ಆದರೆ ಆ ಅಕ್ಕಪಕ್ಕದಲ್ಲಿರುವಂಥವರೆಲ್ಲರನ್ನು ಸೇರಿ ಬಂದು ಈ ಸುನೀತಿಗೆ ಹೇಳ್ತಾರೆ, ನೋಡಮ್ಮ, ನಿನ್ನ ಮಗನ ಜೊತೆಗೆ ಹೀಗಾಗಿದೆ ಅಂತ ಹೇಳಿದಾಗ ಆಗ ಅವಳು ಹೇಳ್ತಾಳೆ, ಮಗು ವಿಚಾರವೇ ಮಾಡಬೇಡ, ನೀನು ನಿನ್ನ ತಂದೆಯ ತೊಡೆಯ ಮೇಲೆ ಹತ್ತಿ ಕುಳಿತುಕೊಳ್ಳಬೇಕು ಅನ್ನುವಂತಹ ರೀತಿಯಲ್ಲಿ ನೀನು ತಪಸ್ಸರಿಗೆ ಹೋಗಿ ಕಾಡಿಗೆ ಹೋಗಿ ತಪಶ್ಚರ್ಯ ಮಾಡಬೇಡ, ಭಗವಂತನು ಒಲಿಸಿಕೊಳ್ಳಬೇಡ. ಆ ಪರಮಾತ್ಮ ನಿನಗೆ ಅನುಗ್ರಹ ಮಾಡುವುದಕ್ಕಾಗಿ ನೀನು ತಪಶ್ಚರ್ಯವನ್ನು ಮಾಡು. ಮತ್ತೊಂದು ಹೇಳ್ತಾಳೆ, ಇಡೀ ಜಗತ್ತಿಗೆ ಒಂದು ಸಂದೇಶ ಇದು. ಅದೇನಂದ್ರೆ ಎಂತಹ ಮಾತು, ಮಾಮಂಗಲಂ ತಾತ ಪರೇಶು ವಂಸ್ತಃ ಭುಂಕ್ತೆ ಜನೋಯತ್ ಪರ ದುಃಖಸ್ತತ. ಯಾರು ಹೇಳ್ತಾರೆ ಈ ಜಗತ್ತಿನಲ್ಲಿ ಈ ರೀತಿಯ ಮಾತು? ಸುನೀತಿ ಹೇಳ್ತಾಳೆ, ಮಗು ನಿನಗೆ ಅವನು ಅವಳು ಅವಮಾನ ಮಾಡಿದಾಳಲ್ಲ, ಅವಮಾನ ಮಾಡಿದರ ಬಗೆ ಆದರೆ ನೀನು ತಪಶ್ಚರ್ಯಕ್ಕೆ ಹೋಗಿ ನೀನು ಭಗವಂತನನ್ನು ಒಲಿಸಿಕೋ. ಆದರೆ ನಿನಗೆ ಅವಮಾನ ಮಾಡಿದ ಆ ಸುರುಚಿಗೆ ಅವಳಿಗೆ ಕೆಟ್ಟಾಗಬೇಕು ಅನ್ನುವಂತಹ ಅಪೇಕ್ಷೆ ನಿನ್ನಲ್ಲಿ ಸರ್ವಥಾ ತರಬೇಡ ಅಂತ ಹೇಳಿದ್ಲು. ಇವತ್ತು ನಮ್ಮ ಮಕ್ಕಳಿಗೆ ಯಾರಾದರೂ ಬೈದರೆ ಅವರ ಮನೆಗೆ ಹೋಗಿ ಬೈದು ಜಗಳ ಮಾಡಿ ಬೇಕಾದಷ್ಟನ್ನು ನಾವು ರಗಳೆ ಮಾಡ್ತೇವೆ. ಆದರೆ ಆ ತಾಯಿ ಇಡೀ ಜಗತ್ತಿಗೆ ದೃಷ್ಟಾಂತಳಾಗ್ತಾಳೆ. ಒಬ್ಬ ಮಗುವನನ್ನು ಪಡೆದ ತಾಯಿ ಜಗತ್ತಿಗೆ ಯಾವ ರೀತಿಯಾಗಿ ಸಂಸ್ಕಾರವನ್ನು ಕೊಡಬೇಕು ಅನ್ನುವಂತಹ ಮಾತು ಆ ಸುನೀತಿ ಆ ಧ್ರುವ ಮೂಲಕವಾಗಿ ಇಡೀ ಜಗತ್ತಿಗೆ ತೋರಿಸ್ತಾಳೆ. ಹಾಗೆ ಆ ತಪಶ್ಚರ್ಯವನ್ನು ಮಾಡುವುದಕ್ಕಾಗಿ ತನ್ನ ತಾಯಿಯ ಮಾತನ್ನು ನಡೆಸಿಕೊಂಡು ಶಿರಸಾವಹಿಸಿ ಆ ಧ್ರುವ ರಾಜ ಕಾಡಿಗೆ ಹೊರಟೇ ಬಿಟ್ಟ. ಇಲ್ಲಿ ಆ ಬಾಲಕನ ದಿಟ್ಟತನ ಎಷ್ಟು ಆಶ್ಚರ್ಯ ನಮಗೆ ತೋರಿಸಿಕೊಡುತ್ತದೆ. ಅದಕ್ಕಿಂತಲೂ ಆ ಚಿಕ್ಕ ಬಾಲಕ ಕಾಡಿಗೆ ಕಳಿಸುವ ಆ ಸುನೀತಿಯ ಮನುಷ್ಯನಲ್ಲಿ ಆ ಧಾರ್ಮಿಕ ಮಾತೃಹೃದಯ ಪ್ರತಿಯೊಬ್ಬರು ನಾವು ಪ್ರತಿಯೊಬ್ಬರಿಗೆ ಆಶ್ಚರ್ಯ ಅನಿಸ್ತದೆ. ಅಂತಹ ಧೈರ್ಯ ಸ್ಥೈರ್ಯಗಳ ಸನ್ಮೂರ್ತಿಯಾಗಿರುವಂತಹ ಸುನೀತಿಯ ಅಲ್ಲಿ ನಮಗೆ ತೋರಿಸಿಕೊಡುತ್ತಾಳೆ. ಅದನ್ನೇ ನಾವು ಒಂದು ದೃಷ್ಟಾಂತವನ್ನು ತೆಗೆದುಕೊಳ್ಳಬೇಕು ಅಂತಾದರೆ ಮಹಾಭಾರತದ ಸಂದರ್ಭ, ರಾಮದೇವರು ಆ ವನವಾಸಕ್ಕಾಗಿ ಹೊರಡ್ತಾ ಇದ್ದಾರೆ. ಹೊರಡುವ ಸಂದರ್ಭ ಆ ರಾಮದೇವರ ಜೊತೆಗೆ ಲಕ್ಷ್ಮಣನು ಕೂಡ ಹೊರಡುವುದಕ್ಕಾಗಿ ಸಿದ್ಧನಾಗಿದ್ದಾನೆ. ಸಿದ್ಧನಾದಂತಹ ಲಕ್ಷ್ಮಣ ತನ್ನ ತಾಯಿ ಹತ್ತಿರ ಹೋಗಿ, ಆ ಸುಮಿತ್ರೆ ಹತ್ತಿರ ಹೋಗಿ ಆಜ್ಞೆಯನ್ನು ತೆಗೆದುಕೊಳ್ಳುವುದಕ್ಕಾಗಿ ಹೋದ. ಅಮ್ಮ, ನಾನು ರಾಮನೊಟ್ಟಿಗೆ ಹೊರಡ್ತಾ ಇದ್ದೇನೆ, ನೀನು ಅನುಜ್ಞೆ ಮಾಡು, ಆಶೀರ್ವಾದ ಮಾಡು ಅಂತ ಆ ಮಾತ್ರ ಆ ತಾಯಿ ಹತ್ತಿರ ಹೋಗಿ ನಮಸ್ಕಾರವನ್ನು ಮಾಡ್ತಾ ಇರುವಾಗ ಆ ಸುಮಿತ್ರೆ ಹೇಳ್ತಾಳೆ, ಸ್ಪಷ್ಟಂ ವನವಾಸಾಯ ಸೌಮಿತ್ರೇ ಗಚ್ಚ ಗಚ್ಚ, ಬೇಗ ಹೊರಡು. ಆ ಯಾವ ಆ ಉತ್ಸಾಹದಿಂದ ಆ ಲಕ್ಷ್ಮಣ ರಾಮನೊಟ್ಟಿಗೆ ಹೊರಡ್ತಾ ಇದ್ದೋ ಆ ಲಕ್ಷ್ಮಣಕ್ಕಿಂತಲೂ ಸಾವಿರ ಪಟ್ಟು ಉತ್ಸಾಹ ಈ ಸೌಮಿತ್ರಿಗೆ ಇದೆ ಅಂತೆ. ಅಲ್ಲಿ ನಾವು ನೋಡಬೇಕಾದಾಗ ಯಾವ ತಾಯಿ ಹೀಗೆ ಹೇಳ್ತಾಳೆ, ಕಾಡಿಗೆ ಹೋಗಬೇಕಾಗಿ ಹೋಗಿ ಆ ವನವಾಸವನ್ನು ಅನುಭವಿಸಬೇಕಾದದ್ದು ರಾಮನಿಗೆ. ರಾಮನ ವನವಾಸ ಹದಿನಾಲ್ಕು ವರ್ಷ, ಅವನೊಟ್ಟಿಗೆ ವನವಾಸ ನೀನ್ಯಾಕೆ ಅನುಭವಿಸ್ತೀಯಪ್ಪ, ನೀನು ಹೋಗಬೇಡ, ಕೂಡು ಮನೆಗೆ ಅಂತ ಇವತ್ತಿನ ತಾಯಂದಿರು ತಮ್ಮ ಮಕ್ಕಳಿಗೆ ಉಪದೇಶವನ್ನು ಮಾಡ್ತಾರೆ ಹೊರತು ಸುಮಿತ್ರೆ ಹಾಗೆ ತನ್ನ ಮಗನಿಗೆ ಪ್ರೋತ್ಸಾಹವನ್ನು ಕೊಟ್ಟು ಈಗಿಂದಲೇ ಹೊರಡು ನೀನು ಅಂತ ಆ ರಾಮನೊಟ್ಟಿಗೆ ಹೊರಡುವುದಕ್ಕಾಗಿ ಲಕ್ಷ್ಮಣನಕ್ಕಿಂತಲೂ ಉತ್ಸಾಹ ಈ ಸುಮಿತ್ರೆಗೆ ಇತ್ತು ಅಂತ ನಾವು ನೋಡ್ತೇವೆ. ಆದರೆ ಆ ಸ್ಫೂರ್ತಿ ಸುನೀತಿ, ಆ ಸುಮಿತ್ರ ಮುಂತಾದ ನಮ್ಮ ತಾಯಿಂದಿರು ಸಕಲ ಆ ಉತ್ತಮವಂತಹ ಸ್ತ್ರೀ ಕುಲಕ್ಕೆ ಆದರ್ಶಯ ಪ್ರಾಯರಾಗಿ ಮಾತೆಯರಾಗಿ ಅವರು ನಿಲ್ಲುತ್ತಾರೆ. ಇವತ್ತಿನ ಮಕ್ಕಳು, ಅಮ್ಮ ನಾನು ಏಕಾದಶಿ ಮಾಡ್ತೇನೆ, ನಾನು ಉಪವಾಸ ಮಾಡ್ತೇನೆ, ಪೂಜೆ ಮಾಡ್ತೇನೆ, ಸಂಧ್ಯಾವಂದನೆ ಮಾಡ್ತೇನೆ ಅಂತ ತಾಯಿ ತಂದೆಗಳ ಹತ್ತಿರ ಹೋಗಿ ಹೇಳಿದಾಗ ತಾಯಿ ತಂದೆಗೆ ಹೇಳ್ತಾ ಏನು ಹೇಳ್ತಾರೆ ಗೊತ್ತಾ? ಮಗು ನೀನು ಬಹಳ ಸಣ್ಣವಪ್ಪ ನೀನು, ಓ ಈ ಏಕಾದಶಿ ವ್ರತ, ಉಪವಾಸ, ಸಂಧ್ಯಾವಂದನೆ, ಜಪ ತಪ ಪೂಜೆ ಇದು ನೀನು ವಯಸ್ಸಲ್ಲ, ಇದು ನೀನು ವಯಸ್ಸಾದ ಮೇಲೆ ಅರವತ್ತು ವರ್ಷ ಆದ ಮೇಲೆ ಮಾಡುವಂತಹ ಕಾರ್ಯಗಳಪ್ಪ ಇವೆಲ್ಲ. ನೀನು ಮೊದಲಿಗೆ ಸ್ಕೂಲ್ ಬ್ಯಾಗ್ ತಗೊಂಡು ಸ್ಕೂಲಿಗೆ ಹೊರಡು ಅಂತ ಅವರಿಗೆ ಪ್ರೋತ್ಸಾಹ ಕೊಡದೆ ವಂಚನೆಯನ್ನು ಮಾಡುವಂತಹ ಮಕ್ಕಳಿಗೆ ಬೋಧನೆಯನ್ನು ಮಾಡದೇ ಇರುವಂತಹ ಆ ತಾಯಿಂದರು ಇವತ್ತು ನಾವು ಕಾಣುತ್ತೇವೆ. ಆದರೆ ಅಲ್ಲಲ್ಲಿ ನೋಡ್ತೇವೆ. ಈ ರೀತಿಯಾಗಿ ಇರ್ತಾ ಇರುವ ಸಂದರ್ಭ ಧ್ರುವಕುಮಾರ ಪರಮಾತ್ಮನ ಧ್ಯಾನ ಸಾಕ್ಷಾತ್ಕಾರವನ್ನು ಪಡೆದುಕೊಳ್ಳುವ ಉದ್ದೇಶದಿಂದ ಅವನು ಆ ಅರಣ್ಯಕ್ಕೆ ಹೊರಟಿದ್ದಾನೆ. ನೋಡಿ, ಅರಣ್ಯಕ್ಕೆ ಹೊರಡುವ ಸಂದರ್ಭ ಮಾರ್ಗದ ಮಧ್ಯದಲ್ಲಿ ನಾರದರು ಬಂದರು. ಏನು ಮಗು, ಎಲ್ಲಿ ಹೊರಟೆ ನೀನು? ಏನು ರಾಜ ವೈಭವ ನಿಂದು? ಅಂತಹ ರಾಜ ವೈಭವವನ್ನು ಬಿಟ್ಟು ಎಲ್ಲೋ ಕಾಡಿಗೆ ಹೊರಟಿಯಲ್ಲೋ, ಇಂತಹ ರಾಜವನ್ನ ಬಿಟ್ಟು ಯಾರಾದರೂ ಹೋಗ್ತಾರಾ? ಅವೆಲ್ಲ ಬಿಟ್ಟು ಬಿಡು, ಕಾಡಿಗೆ ಯಾಕೆ ಹೋಗ್ತಾ ಇದ್ದೀಯ ಅಂತ ಕೇಳಿದಾಗ ಧ್ರುವರಾಜ ಹೇಳ್ತಾನೆ, ಸ್ವಾಮಿ ನಾರದರೆ, ನನ್ನ ಆ ಮನೆಯಲ್ಲಿ ನನಗೆ ಆ ದುಃಖವಾದ ಆ ಸುರುಚಿಯಿಂದ ನನ್ನ ಮನಸ್ಸಿಗೆ ತಾಪವಾಗಿದೆ, ಅಂತಹ ತಾಪವಾಗಿದೆ, ಅದಕ್ಕಾಗಿ ನಾನು ತಪಶ್ಚರ್ಯವನ್ನು ಮಾಡಿ ಆ ಪರಮಾತ್ಮನನ್ನು ಒಲಿಸಿಕೊಳ್ಳುವುದಕ್ಕಾಗಿ ನಾನು ಹೊರಡ್ತಾ ಇದ್ದೇನೆ ಅಂತ ಆ ಧ್ರುವರಾಜ ಉತ್ತರವನ್ನು ಕೊಟ್ಟಾಗ ಆಗ ನಾರದರು ಹೇಳ್ತಾರೆ, ನೋಡಪ್ಪ ಹಾಗೆಲ್ಲ ಹೋಗುವುದು ಅಲ್ಲ. ಅದಕ್ಕೆ ಎರಡು ಕಾರಣ ಕೊಡ್ತಾರೆ. ಏನು ಮೊದಲನೇ ಕಾರಣ ಏನು ಅಂತಂದ್ರೆ, ಲೋಕದಲ್ಲಿ ಬಹಳಷ್ಟು ಜನರಿದ್ದಾರೆ, ಕೆಲವರು ಒಳ್ಳೆಯವರಿರ್ತಾರೆ, ಕೆಲವರು ಕೆಟ್ಟವರಿರ್ತಾರೆ. ಇದರಿಂದ ನಮ್ಮ ಮನಸ್ಸು ಕೆಡಿಸಿಕೊಳ್ಳದೆ ಅದಕ್ಕೆ ನಾವು ಸರಿಯಾಗಿ ಸ್ಥಿರವಾಗಿ ಇದ್ದು ನಾವು ಉತ್ತಮವಂತ ರೀತಿಯಲ್ಲಿ ಸಂತೋಷವಾಗಲಿ ದುಃಖವಾಗಲಿ ಅವೆಲ್ಲವದನ್ನು ತಲೆ ಕೆಡಿಸಿಕೊಳ್ಳದೆ ಕೇವಲ ನೀನು ನಿನ್ನ ಆ ಪರಮಾತ್ಮನಲ್ಲಿ ಕೊಟ್ಟಂತಹ ಏನು ಒಂದು ಸಂಸಾರವಿದೆಯೋ ಅದರಲ್ಲಿ ನೀನು ಸರಿಯಾಗಿ ಇರು ಇರುವಂತಹ ಸಮಯ ನಿಂದು ಹೊರಡಬೇಡ ಅಂತ ಆ ನಾರದರು ಧ್ರುವರಾಜನಿಗೆ ಹೇಳ್ತಾರೆ. ಇನ್ನೊಂದು ಕಾರಣ ಹೇಳ್ತಾರೆ, ನೋಡಪ್ಪ ಈಗ ನೀನು ಈ ಒಂದು ಕಾರಣದ ಈ ರೀತಿಯಾಗಿ ನೀನು ಹೊರಡ್ತಾ ಇದೆಯಲ್ಲ, ಅದು ಪರಮಾತ್ಮನ ಸಾಕ್ಷಾತ್ಕಾರಕ್ಕಾಗಿ ನೀನು ಧ್ಯಾನ ಮಾಡೋದಕ್ಕಾಗಿ ಹೊರಡುತ್ತಾ ಇದ್ದಿ ನಿಜ. ಆದರೆ ಈ ವ್ರತ ಎಷ್ಟು ಕಠಿಣವಾಗಿದೆ ಗೊತ್ತಾ? ಯಾವ ಋಷಿಗಳಿಂದಲೂ ಆ ವ್ರತ ಕಠಿಣವಾದಂತಹ ವ್ರತ ಅನುಷ್ಠಾನದಿಂದ ಋಷಿಗಳಿಗೂ ಕೂಡ ಪರಮಾತ್ಮನನ್ನು ಒಲಿಸಿಕೊಳ್ಳುವುದಕ್ಕಾಗಿ ಸಾಧ್ಯವಿಲ್ಲವೋ ಅಂತಹ ವ್ರತವನ್ನು ನೀನು ಕೈಗೂಡ್ತಾ ಇದೆಯಲ್ಲಪ್ಪ, ಬೇಡ, ನೀನು ಹೋಗಬೇಡ. ಯಾಕಂದರೆ ದೇವ ದೇವನೊಬ್ಬ ಪರಮಾತ್ಮ ಹೆದ್ದೈವ ಆ ಶ್ರೀನಿವಾಸ ಎಂಥವನಿದ್ದಾನೆ, ಏನೋ ಒಂದು ಮಾರ್ಕೆಟಲ್ಲಿ ಸಿಗುವಂತಹ ವಸ್ತುಗಳ ತರಹ ಅವನಿಗೆ ತಿಳಿದಿದ್ದೀಯಾ ನೀನು? ಇಲ್ಲ, ಅಂತಹ ಸಾಹಸ ನೀನು ಮಾಡಬೇಡ ಅಂತ ಹೇಳಿದಾಗ ನಾರದರ ಮಾತಿಗೆ ಧ್ರುವರಾಜ ಹೇಳ್ತಾನೆ, ಸ್ವಾಮಿ ನಾರದರೇ, ನೀವು ನನ್ನ ಮೇಲೆ ಮಾಡುವಂತಹ ಕಾರುಣ್ಯದಿಂದ ಈ ಎಲ್ಲ ಉಪದೇಶವನ್ನು ಮಾಡಿದರೆ ನಿಜ, ಆದರೆ ಈ ಸದ್ಯದ ಸ್ಥಿತಿ ಅದನ್ನು ಜೀರ್ಣಿಸಿಕೊಳ್ಳುವುದಕ್ಕಾಗಿ ನನಗೆ ಶಕ್ಯವಿಲ್ಲ. ಹಾಗಾಗಿ ನನ್ನ ಮನಸ್ಸು ಆ ಮಲತಾಯಿಯ ಮಾತಿನಿಂದ ನನಗೆ ಮುರಿದು ಹೋಗಿದೆ. ವಿಪರೀತವಾದಂತಹ ದುಃಖಕ್ಕೆ ನಾನು ತುತ್ತಾಗಿದ್ದೇನೆ. ಹಾಗಾಗಿ ನಾನು ಈ ನಡೆಯುವ ದಾರಿ ಕೆಟ್ಟದಂತೂ ಏನಲ್ಲ. ನಾನು ತಪಶ್ಚರ್ಯ ಮಾಡಿದರೂ ಪರಮಾತ್ಮ ನನಗೆ ಫಲ ಸಿಗಲಿಲ್ಲ ಅಂತಾದರೂ ಕೂಡ ನನಗೇನು ದುಃಖವಿಲ್ಲ, ನನಗೆ ಪುಣ್ಯವೇ ಬರುತ್ತೆ ಹೊರತು ಆ ವಿಫಲನಾದರೂ ನಾನೇನು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಆದರೆ ಪರಮಾತ್ಮನ ದರ್ಶನಕ್ಕಾಗಿ ಧ್ಯಾನವನ್ನು ಮಾಡೋದಕ್ಕಾಗಿ ನೀವು ಹೇಗೆ ಯಾವ ರೀತಿಯಾಗಿ ನಿಮ್ಮ ಜೀವನದಲ್ಲಿ ಉತ್ತಮವಂತಹ ರೀತಿಯಾಗಿ ತಪಶ್ಚರ್ಯವನ್ನು ಮಾಡಿ ಪರಮಾತ್ಮನ ದರ್ಶನವನ್ನು ನೀವು ಪಡೆದಿದ್ದೀರಿ, ಅದರಂತೆ ನಾನು ಹೊರಡ್ತಾ ಇದ್ದೇನೆ. ನೀವು ಮಾರ್ಗದರ್ಶಕರಾಗಿ ಆಶೀರ್ವಾದವನ್ನು ಮಾಡಿ ನಾನು ನನ್ನ ಕೆಲಸವನ್ನು ಮುಂದೆಡುತ್ತೇನೆ ಅಂತ ಆ ಧ್ರುವರಾಜ ತಾ ನಾರದರ ಹತ್ತಿರ ಪ್ರಾರ್ಥನೆಯನ್ನು ಮಾಡಿದಾಗ ಆಗ ನಾರದರು ಹೇಳ್ತಾರೆ, ಹೇಶ್ ಅಂತ ಹೇಳಿದರು. ನಾರದರ ಆ ಉಗ್ರವಂತಹ ತಪಶ್ಚರ್ಯಕ್ಕೆ ಹೊರಡ್ತಾ ಇದೆಯಲ್ಲಪ್ಪ, ಈ ರೀತಿಯಾದ ಮನೋಧೈರ್ಯ ನಿನ್ನಲ್ಲಿದೆ, ನೀನು ಗೆಲ್ತಿ ಹೋಗು ಅಂತ ಹೇಳಿದಾಗ ಆಗ ನಾರದರನ್ನು ಆ ರೀತಿಯಾಗಿ ಪ್ರಾರ್ಥನೆಯನ್ನು ಮಾಡಿಕೊಂಡಾಗ ನಾರದರು ಧ್ರುವರಾಮ ಧ್ರುವರಾಜನಿಗೆ ಪ್ರಾ ಉಪದೇಶವನ್ನು ಮಾಡುತ್ತಾರೆ. ಓಂ ನಮೋ ಭಗವತೆ ವಾಸುದೇವ ಅಂತನ್ನುವಂತಹ ಮಂತ್ರವನ್ನು ಮಾಡಿ ನೀನು ಹೊರಡುವಂತ ಅಲ್ಲಿ ಹೇಳಿದಾಗ ನಾರದರ ಮಾತಿನಂತೆ ಆ ಧ್ರುವರಾಜ ಧ್ಯಾನಕ್ಕೆ ಕುಳಿತಿದ್ದಾನೆ. ಯಾವ ಆ ಮನಸ್ಸನ್ನು ಬೇರೆ ಕಡೆ ಇಡದೆ ಕೇವಲ ಪರಮಾತ್ಮನಲ್ಲಿಯೇ ಅವನ ಮನಸ್ಸನ್ನು ಪೂರ್ಣವಾಗಿ ನಿಗ್ರಹವನ್ನು ಮಾಡಿಕೊಂಡು ಪರಮಾತ್ಮನಲ್ಲಿ ತನ್ನ ಮನಸ್ಸನ್ನು ಇಟ್ಟಿದ್ದಾನೆ. ಇವತ್ತು ನಾವು ಧ್ಯಾನ ಮಾಡ್ತೇವೆ, ಆದರೆ ಪರಮಾತ್ಮನ ಒಬ್ಬನ ಬಿಟ್ಟರೆ ಎಲ್ಲವನ್ನೂ ಧ್ಯಾನ ನಮ್ಮಲ್ಲಿ ಗೋಚರವಾಗುತ್ತೆ. ಆದರೆ ಧ್ರುವರಾಜನಿಗೆ ಎಲ್ಲವನ್ನು ಬಿಟ್ಟು ಕೇವಲ ಪರಮಾತ್ಮ ಮಾತ್ರ ಅಲ್ಲಿ ಗೋಚರನಾಗ್ತಾ ಇದ್ದಾನೆ. ಈ ರೀತಿಯಾಗಿ ಆ ಧ್ರುವ ಮಹಾರಾಜನ ತಪಶ್ಚರ್ಯ ಕೇವಲ ಆರು ತಿಂಗಳು. ಇದೇನ್ರಿ, ಆರು ತಿಂಗಳು ಕೇವಲ ತಪಶ್ಚರ್ಯವನ್ನು ಮಾಡಿ ಪರಮಾತ್ಮನನ್ನೇ ಒಲಿಸಿಕೊಂಡಂತಹ ಧ್ರುವ ಮಹಾರಾಜನಿಗೆ ಅದೆಲ್ಲಿದ ಭಾಗ್ಯ? ಹಾಗಾದರೆ ದೇವರು ಈ ರೀತಿಯಾಗಿ ಪಕ್ಷಪಾತ ಮಾಡ್ತಾನೆ. ಆರು ವರ್ಷಗಟ್ಟಲೆ ನಾವು ಪ್ರತಿನಿತ್ಯವೂ ತಪಶ್ಚರ್ಯವನ್ನು ಮಾಡ್ತಾ ಇದ್ದೇವೆ, ನಮಗೆ ಒಲಿಯುವುದಿಲ್ಲ. ಕೇವಲ ಆರು ತಿಂಗಳಿಂದ ಮಾಡಿದ ತಪಶ್ಚರ್ಯಕ್ಕೆ ಒಲಿದು ಅವನಿಗೆ ಉತ್ತಮವಾದಂಥ ರೀತಿಯಲ್ಲಿ ಅನುಗ್ರಹ ಮಾಡಿದನಲ್ಲ ದೇವರು, ಇದೇ ಹೇಗೆ ಅಂತ ನಮಗೇನಾದರೂ ಪ್ರಶ್ನೆ ಬಂದಾಗ ಅಲ್ಲಿ ಹೇಳೋ ಭಾಗವತದಲ್ಲಿ ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ನಮಗೆ ತಿಳಿಸಿಕೊಡ್ತಾರೆ, ಅದು ಹಾಗಲ್ಲ. ಈ ಧ್ರುವ ಮಹಾರಾಜನ ಹಿಂದಿನ ಅನೇಕ ಜನ್ಮದ ಪರ್ಯಂತವಾಗಿ ತಾನು ಎಲ್ಲ ರೀತಿಯಿಂದ ಸಾಧನೆಯನ್ನು ಪೂರ್ಣವನ್ನು ಮಾಡಿಕೊಂಡು ಕೊನೆಯ ಭಾಗ ಅವನು ಆರು ತಿಂಗಳು ಮಾತ್ರ ಇತ್ತು. ಹೇಗೆ ಪರೀಕ್ಷಿತ ಮಹಾರಾಜ ಕೊನೆಯ ಚರ್ಮದೇಹ, ಈ ಚರ್ಮದೇಹ ಮುಗಿದಾದ ಮೇಲೆ ಅವನಿಗೆ ಮುಂದೆ ಜನ್ಮವೇ ಇಲ್ಲ. ಅದರಂತೆ ಧ್ರುವ ಮಹಾರಾಜನಿಗೆ ಆರು ತಿಂಗಳು ಮಾತ್ರ ತಪಶ್ಚರ್ಯವಿತ್ತು. ಆ ಆರು ತಿಂಗಳು ಮಾತ್ರ ತಪಶ್ಚರ್ಯವನ್ನು ಇಟ್ಟಾಗ ಆ ಆರು ತಿಂಗಳು ತಪಶ್ಚರ್ಯವನ್ನು ತಾನು ಮಾಡಿ ಅದ್ಭುತವಾದಂಥ ರೀತಿಯಲ್ಲಿ ತಾನು ಮಾಡಿದ್ದಾನೆ. ಅಂತಹ ಆ ಭಕ್ತ ಧ್ರುವ ರಾಜ ಮಾಡುವ ತಪಶ್ಚರ್ಯ ನೋಡಿ ಎಲ್ಲ ದೇವತೆಗಳು ಬೆರಗಾಗಿ ಹೋಗ್ತಾರೆ. ಎಲ್ಲ ದೇವತೆಗಳು ಬೆರಗಾಗಿ ಹೋಗಿ ದೇವರಲ್ಲಿ ಹೋಗಿ ಮೊರೆ ಹೋಗ್ತಾರೆ. ಸ್ವಾಮಿ, ನನ್ನ ನಮ್ಮನ್ನು ನೀವು ಅನುಗ್ರಹ ಮಾಡುವಂತಂದಾಗ ಪರಮಾತ್ಮ ಅವರಿಗೆ ಅಭಯವನ್ನು ಕೊಡ್ತಾನೆ. ಅಂತಹ ಅಭಯವನ್ನು ಕೊಟ್ಟು ಅವರಿಗೆ ರಕ್ಷಣೆ ಮಾಡ್ತೀನಿ ಅಂತ ಹೇಳಿದಾಗ ಆ ಧ್ರುವ ಮಹಾರಾಜನ ಹತ್ತಿರ ಬಂದು ಆ ಪರಮಾತ್ಮ ತನ್ನ ಮನಸ್ಸಿನಲ್ಲಿ ತಾನು ಕಾಣಿಸಿಕೊಳ್ಳುತ್ತಾನೆ. ಕಾಣಿಸಿಕೊಂಡಾಗ ಆ ಬಂದು ನಿಂತ ಪರಮಾತ್ಮನನ್ನು ನೋಡ್ತಾ ನೋಡ್ತಾ ತಾನು ಉತ್ತಮವಾದಂಥ ರೀತಿಯಲ್ಲಿ ತಪಶ್ಚರ್ಯವನ್ನು ಮಾಡ್ತಾ ಇದ್ದಾನೆ. ಆ ಪರಮಾತ್ಮನೇ ಒಂದು ರೂಪದಿಂದ ತಾನು ಹೊರಗೆ ಬಂದು ನಿಂತಿದ್ದಾನೆ. ಯಾವ ರೂಪದಿಂದ ತಾನು ಪರಮಾತ್ಮನನ್ನು ಧ್ಯಾನವನ್ನು ಮಾಡ್ತಾ ಇದ್ದಾನೆ ಧ್ರುವ ಮಹಾರಾಜ, ಅದೇ ರೂಪ ಹೊರಗೆ ಬಂದು ನಿಂತಾಗ ಆ ಬಂದ ರೂಪವನ್ನು ಧ್ರುವರಾಜ ನೋಡ್ತಾ ಇಲ್ಲ. ದೇವರು ನಿಂತ ಯಾವಾಗ ನೋಡ್ತಾನೆ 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 ಅಂತಂದಾಗಲೂ ನೋಡ್ತಾ ಇರ್ಲಿಲ್ಲ. ಆದರೆ ತನ್ನ ಹೃದಯದಲ್ಲಿ ಯಾವ ಪರಮಾತ್ಮನನ್ನು ಧ್ಯಾನವನ್ನು ಮಾಡ್ತಾ ಇದ್ದ ಆ ಹೃದಯದಲ್ಲಿ ಪರಮಾತ್ಮ ತಾನು ಮಾಯನಾಗಿ ಬಿಟ್ಟಿದ್ದಾನೆ. ಆಗ ತಾನು ಕಣ್ಣು ತೆಗೆದು ನೋಡ್ತಾನೆ. ಆ ಧ್ರುವರಾಜ ಯಾವ ಪರಮಾತ್ಮ ತನ್ನ ಹೃದಯದಲ್ಲಿ ನಿಂತಿಕೊಂಡಿದ್ದ ಅದೇ ಪರಮಾತ್ಮನನ್ನು ಹೊರಗೆ ಕಾಣ್ತಾನೆ. ಕಾಣುವಂತಹ ಪರಮಾತ್ಮನನ್ನು ಆ ಸ್ತೋತ್ರವನ್ನು ಮಾಡಬೇಕು ಅಂತಹ ಸಂದರ್ಭದಲ್ಲಿ ಸ್ತೋತ್ರವನ್ನು ಮಾಡುವುದಕ್ಕಾಗಿ ಮುಂದಾಗ್ತಾನೆ. ಸ್ತೋತ್ರ ಬರ್ತಾ ಇಲ್ಲ ಬಾಯಿಗೆ. ಆಗ ದೇವೋತ್ತಮನಾದಂತಹ ಭಗವಂತ, ಅಪಾರ ಕರುಣೆಯನ್ನು ಇರುವಂತಹ ಸ್ವಾಮಿ ಪರಮಾತ್ಮ ತನ್ನ ಕೈಯಲ್ಲಿರುವಂತಹ ಆ ಶಂಖವನ್ನು ತೆಗೆದುಕೊಂಡು ತನ್ನ ಕಪೋಲಕ್ಕೆ ಸ್ಪರ್ಶವನ್ನು ಮಾಡ್ತಾನೆ, ಕಂಠಕ್ಕೆ ಸ್ಪರ್ಶವನ್ನು ಮಾಡ್ತಾನೆ. ಯಾಕೆ ಆ ಶಂಖ ಸ್ಪರ್ಶ ಮಾಡಿದ ಅಂದ್ರೆ ಇಡೀ ಜಗತ್ತಿಗೆ ಅಭಿಮಾನಿಯ, ವೇದಕ್ಕೆ ಅಭಿಮಾನಿಯಾದಂಥವಳು ಮಹಾಲಕ್ಷ್ಮೀ ದೇವಿ. ಮಹಾಲಕ್ಷ್ಮೀ ದೇವಿಯ ಸನ್ನಿಧಾನವುಳ್ಳುವಂತಹ ಶಂಖ, ಆ ಶಂಖವನ್ನು ತೆಗೆದುಕೊಂಡು ಆ ಸ್ಪರ್ಶವನ್ನು ಮಾಡಿದಾಗ ಯೋಂತ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸೂಪ್ತಾಂ ಸಂಜೀವಯತ್ಯಖಿಲ ಶಕ್ತಿಧರಸ್ವಧಾಮ್ನ ಅನ್ಯಂಶ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣನ್ನಮೋ ಭಗವತೆ ಪುರುಷಾಯ ತುಭ್ಯಂ. ಆ ಪರಮಾತ್ಮನನ್ನು ಕುರಿತು ಸ್ತೋತ್ರವನ್ನು ಮಾಡ್ತಾ ಇದ್ದೇನೆ ಅದ್ಭುತವಾದಂಥ ರೀತಿಯಲ್ಲಿ. ಸ್ವಾಮಿ, ಇಡೀ ಜಗತ್ತಿನಲ್ಲಿ ಒಬ್ಬ ಸಾಮರ್ಥ್ಯ ಇದೆ ಅಂತಂದರೆ, ಸ್ವತಂತ್ರ ಇದೆ ಅಂದರೆ ನೀನೊಬ್ಬನೇ ಭಗವಂತನೇ, ನಿನ್ನ ಹೊರತು ಇನ್ಯಾರೂ ಶಕ್ತಿಪ್ರದರಲ್ಲ, ಸ್ವತಂತ್ರರಲ್ಲ, ನಿಯಾಮಕರಲ್ಲ, ನೀನೊಬ್ಬ ಮಾತ್ರ ಅಂತ ಆಗ ಮಾತು ಆಡುವುದಕ್ಕಾಗಿ ಪ್ರಾರಂಭವನ್ನು ಮಾಡಿದ್ದಾನೆ. ಅಂತಹ ಧ್ರುವ ಮಹಾರಾಜನಿಗೆ ಉತ್ತಮವಂತ ರೀತಿಯಲ್ಲಿ ಅನುಗ್ರಹವನ್ನು ಮಾಡಿದ. ಆಗ ಧ್ರುವ ಮಹಾರಾಜನಿಗೆ ಪರಮಾತ್ಮ ವಾಸುದೇವ ನಾಮಕ ಪರಮಾತ್ಮ ಕೇಳ್ತಾನೆ, ನೀನು ಘೋರವಾದಂತಹ ತಪಶ್ಚರ್ಯ ಮಾಡಿಪ, ನಿನಗೇನು ವರ ಬೇಕು ಕೇಳು ಅಂತ ಕೇಳಿದಾಗ ಧ್ರುವ ಮಹಾರಾಜ ಕೇಳ್ತಾನೆ, ನಾನು ಇನ್ನು ಈ ರಾಜ ವೈಭವವನ್ನು ಮಾಡಬೇಕು ಅಂತಂದಾಗ ಮುಂದೆ ಆ ಪರಮಾತ್ಮ ಅನುಗ್ರಹವನ್ನು ಮಾಡಿದ, ಹೊರಟು ಹೋದ. ಈ ಕಡೆ ಮೂವತ್ತೈದು ಸಾವಿರ ವರ್ಷ, ಮೂವತ್ತೈದು ಮೂವತ್ತಾರು ಸಾವಿರ ವರ್ಷ ಆ ರಾಜವೈಭವವನ್ನು ಮಾಡಿ ಕೊನೆಗೆ ತನ್ನ ಅಣ್ಣನಾದಂತಹವನನ್ನು ಅನೇಕ ಅವನಿಗೆ ಸಂಹಾರ ಮಾಡಿದ ಗೊತ್ತಾದ ಮೇಲೆ ಎಲ್ಲರನ್ನೂ ಸಂಹಾರ ಮಾಡ್ತಾ ಮಾಡ್ತಾ ಹೊರಟಾಗ ಆಗ ಕುಬೇರ ಬಂದು ಹೇಳ್ತಾನೆ, ಯಾಕೆ ಈ ರೀತಿಯಾಗಿ ವ್ಯರ್ಥವಾಗಿ ನೀನು ಮಾಡ್ತಾ ಇದೆಯಪ್ಪ, ಬಿಟ್ಬಿಡು, ಕೇವಲ ಪರಮಾತ್ಮನನ್ನೇ ಧ್ಯಾನ ಮಾಡುವಂತಹ ಶರೀರವಿದು ಅಂತಂದಾಗ ನಿನಗೆ ಅನುಗ್ರಹ ಮಾಡ್ತೇನೆ, ಏನು ವರ ಬೇಕು ಕೇಳು ಅಂತಂದಾಗ ಅವನಿಗೆ ಸ್ಮರಣೆಯಾಗುತ್ತೆ, ಹಿಂದಿನ ಯಾವ ಪರಮಾತ್ಮನೇ ಸಾಕ್ಷಾತ್ತಾಗಿ ಬಂದು ನಿಂತುಕೊಂಡು ಕೇಳಿದಾಗ ನಾನು ಮೋಕ್ಷ ಬೇಕು, ನಿನ್ನ ಅನುಗ್ರಹ ಬೇಕು, ನಿನ್ನ ಆಶೀರ್ವಾದ ಬೇಕು ಅಂತ ಕೇಳದೆ ವ್ಯರ್ಥವಾದಂತಹ ಈ ರಾಜ ವೈಭವ ಸಂಸಾರ ಕೇಳಿದೆ ನಾನು, ಇನ್ನು ನನಗೆ ಯಾವುದು ಬೇಡ, ಕೇವಲ ಪರಮಾತ್ಮನ ಅಪರೋಕ್ಷ ಪರಮಾತ್ಮನ ವಿಶೇಷವಾದಂತಹ ಅನುಗ್ರಹ ನನಗಾಗಬೇಕಾಗಿದೆ, ಆ ರೀತಿಯಾಗಿ ನೀವು ಅನುಗ್ರಹ ಮಾಡಿ ಅಂತ ಕುಬೇರನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡಾಗ ಕುಬೇರ ಉತ್ತಮವಂತ ರೀತಿಯಲ್ಲಿ ಅವನಿಗೆ ಅನುಗ್ರಹವನ್ನು ಮಾಡಿದ್ದಾನೆ. ಅವನು ಮುಂದೆ ವಿಶೇಷವಾಗಿ ಆ ಸಾಧನೆಯನ್ನು ಮಾಡಿ ಪರಮಾತ್ಮನ ಅನುಗ್ರಹಕ್ಕೆ ಪಾತ್ರನಾಗಿ ಧ್ರುವ ಮಹಾರಾಜ ಧ್ರುವ ಪದವಿಯನ್ನೇ ತಾನು ಪಡೆದಿದ್ದಾನೆ. ಯಾವ ಲೋಕ ಆ ಧ್ರುವಲೋಕ, ಆ ಧ್ರುವಲೋಕದಲ್ಲಿ ಆ ಧ್ರುವಲೋಕ ಹೇಗಿದೆ ಅಂದರೆ ಮೋಕ್ಷಕ್ಕೆ ಹೋಗುವ ಸಂದರ್ಭ ಎಲ್ಲ ಮಹಾಮಹಾ ದೇವತೆಗಳಿಗೆ ಮಹಾಮಹಾ ಋಷಿಗಳಿಗೆ ಮಾತ್ರ ಅಲ್ಲಿ ಪ್ರವೇಶ, ಸಾಮಾನ್ಯರಾದಂತಹ ಮನುಷ್ಯರಿಗೆ ಯಾರಿಗೂ ಒಳ ಪ್ರವೇಶ ಇಲ್ಲ. ಇದು ಧ್ರುವಲೋಕ ಅಂತ ತೋರಿಸಿಕೊಂಡು ಮುಂದೆ ಹೋಗ್ತಾರೆ ವಿನಃ ಆ ಧ್ರುವಲೋಕದಲ್ಲಿ ಪ್ರವೇಶವಿಲ್ಲ. ಅಂತಹ ಧ್ರುವನಿಗೆ ಪರಮಾತ್ಮ ತನ್ನ ಒಂದು ರೂಪ ವಿಶೇಷವಾಗಿ ಆ ಲೋಕದಲ್ಲಿ ತಾನು ಇದ್ದು ತನ್ನ ಮಗಳನ್ನೇ ಆ ಧ್ರುವರಾಜನಿಗೆ ಕೊಟ್ಟು ಮದುವೆ ಮಾಡ್ತಾನೆ. ಇನ್ನೂ ಒಂದು ಮದುವೆ ಆಗ್ತಾನೆ. ಆ ಮದುವೆ ವಾಯುದೇವರ ಮಗಳನ್ನು ಕೂಡ ಅಲ್ಲಿ ಕೊಟ್ಟು ತಾನು ಮದುವೆ ಮಾಡ್ತಾರೆ. ಹೀಗೆ ಆ ಧ್ರುವರಾಜ ತಾನು ತನ್ನ ತಂದೆಯನ್ನು ಕುರಿತು ಮೇಲೆ ಹತ್ತಬೇಕು ಅಂತ ಯಾವ ಅಪೇಕ್ಷೆಯನ್ನು ಇಟ್ಟುಕೊಂಡು ಹೋದ, ಹಾಗಾಗಿ ಆ ಹತ್ತದೇ ಹಾಗೆ ತಾನು ಮಾಡಿದ. ಅದಕ್ಕಾಗಿ ಅವನೇನೋ ಸೇಡು ತೀರಿಸಿಕೊಳ್ಳುವುದಕ್ಕಾಗಿಯೋ ಏನೋ, ನನ್ನ ತಂದೆ ತೊಡೆ ಹತ್ತಿಕೊಳ್ಳುವುದಕ್ಕಾಗಿ ನಾನು ಹೋದರೆ ನನಗೆ ಹತ್ತುವುದಕ್ಕಾಗಿ ಇವನು ಕೊಟ್ಟಿಲ್ಲ, ಅದಕ್ಕಾಗಿ ಕೇವಲ ಒಂದು ತೊಡೆಯಲ್ಲ, ನನ್ನ ಲೋಕಕ್ಕೆ ಯಾರು ಹತ್ತಬಾರದೆ ಅನ್ನುವಂತಹ ಲೋಕವನ್ನೇ ತಾನು ಪಡೆದುಕೊಂಡು ವಿಶೇಷವಾಗಿ ಪರಮಾತ್ಮನ ಅನುಗ್ರಹಕ್ಕೆ ತಾನು ಪಾತ್ರನಾಗಿದ್ದಾನೆ ಅನ್ನುವಂತಹ ಮಾತು ಆ ಶುಕಾಚಾರ್ಯರು ಪರೀಕ್ಷಿತ ಮಹಾರಾಜನಿಗೆ ಉತ್ತಮವಂತಹ ರೀತಿಯಲ್ಲಿ ಆ ಉಪದೇಶವನ್ನು ಮಾಡ್ತಾರೆ. ಮುಂದೆ ಶುಕಾಚಾರ್ಯರು ಪರೀಕ್ಷಿತ ಮಹಾರಾಜರು ಮತ್ತೆ ಪ್ರಾರ್ಥನೆ ಮಾಡ್ತಾರೆ, ಸ್ವಾಮಿ ಉತ್ತಮವಂತಹ ರೀತಿಯಲ್ಲಿ ಈ ಕಥೆಯನ್ನು ನಾವು ತಾವು ತಿಳಿಸಿಕೊಟ್ಟಿದ್ದೀರಿ, ಮುಂದಿನ ವಿಶೇಷವಾಗಿ ಇನ್ನೂ ನಾವು ತಿಳಿಸಿಕೊಡಿ ಅಂತ ಪ್ರಾರ್ಥನೆಯನ್ನು ಮಾಡಿದಾಗ ಮತ್ತೆ ಮುಂದಿನ ಕಥಾಭಾಗವನ್ನು ವಿಶೇಷವಾಗಿ ಶುಕಾಚಾರ್ಯರು ಪರೀಕ್ಷಿತ ಮಹಾರಾಜನಿಗೆ ಯಾವ ಕಥೆಯನ್ನು ಉಪದೇಶವನ್ನು ಮಾಡಿದರೋ ಆ ಕಥೆ ಮತ್ತೆ ಮುಂದಿನ ಸಂದರ್ಭ ನಾವು ತಿಳಿದುಕೊಳ್ಳುವುದಕ್ಕಾಗಿ ಪ್ರಯತ್ನವನ್ನು ಮಾಡೋಣ. ಗುರು ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು.